ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ನಾವು ಕಳೆದ ಕ್ಲಾಸ್ನಲ್ಲಿ ಯಾವ ಮನೆಯಲ್ಲಿ ಯಾವ ಗ್ರಹ ಉಚ್ಚ ಮತ್ತು ನೀಚನಾಗಿದ್ದಾನೆ ಅಂತ ನಾವು ತಿಳ್ಕೊಂಡ್ವಿ. ಈ ಕ್ಲಾಸ್ನಲ್ಲಿ ಲಗ್ನ ಎಂದರೇನು, ಲಗ್ನನ ಕಂಡುಹಿಡಿಯೋದು ಹೇಗೆ, ಲಗ್ನನ ಗುರುತಿಸೋದು ಹೇಗೆ, ಅದು ಎಷ್ಟು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಎಲ್ಲಿಗೆ ಎಂಡ್ ಆಗುತ್ತೆ, ಇವೆಲ್ಲನೇ ನಾವು ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನಮ್ಮ ಕ್ಲಾಸ್ನ ವಿಡಿಯೋನ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಆದಷ್ಟು ವಿಡಿಯೋಗಳನ್ನು ಪೂರ್ತಿ ನೋಡಿ, ಕ್ಲೀನಾಗಿ ಅರ್ಥ ಆಗುತ್ತೆ. ಆದರೆ ನೀವು ವಿಡಿಯೋಗಳನ್ನು ನೀವು ಬೇರೆ ಕಡೆನೂ ನೋಡಿರ್ಬೋದು, ಬಟ್ ಅದನ್ನು ವಿವರಿಸೋ ರೀತಿ ಬೇರೆ ಥರ ಇರುತ್ತೆ. ನಿಮ್ಗೆ ಅರ್ಥ ಆಗೋ ರೀತಿ ನಾವು ವಿವರಿಸ್ತೀವಿ. ಆದ್ದರಿಂದ ನಾನು ಈ ಮಾಹಿತಿನ ನಿಮ್ಗೆ ತಿಳಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಇಲ್ಲೋ ಅನ್ನೋದನ್ನ ಕೊನೆಯಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಆದಷ್ಟು ಲಗ್ನ ಎಂದರೇನು? ಲಗ್ನ ಎಂದರೇನು ಅಂದರೆ, ಇವಾಗ ಒಂದು ಜನ್ಮ ಜಾತಕಕ್ಕೆ ಲಗ್ನ ತುಂಬ ಮುಖ್ಯ. ಕಾರಣ ಏನು? ಕಾರಣ ಲಗ್ನ ಏನಕ್ಕಪ್ಪ ಮುಖ್ಯ ಅಂದರೆ, ಈಗ ಒಂದೇ ಡೇಟ್, ಈಗ ಎಕ್ಸಾಂಪಲ್ 26/6/87 ಎಷ್ಟರಲ್ಲೋ ಒಬ್ಬ ಹುಟ್ಟಿರ್ತಾನೆ. ಇದೇ ದಿನ ಎಷ್ಟು ಜನ ಹುಟ್ಟಿರ್ತಾರೆ? ಒಂದು 10 ಜನ ಹುಟ್ಟಿರ್ತಾರೆ ಅನ್ಕೊಳ್ಳಿ. 10 ಜನ ಹುಟ್ಟಿರ್ತಾರೆ. ಎಲ್ಲರಿಗೂ ಒಂದೇ ಯೋಗನ? ಇಲ್ಲ, ಎಲ್ಲರಿಗೂ ಒಂದೇ ಯೋಗ ಬರಲ್ಲ. ಕಾರಣ ಅದಕ್ಕೆ ಲಗ್ನ ಅಂದ್ರೆ ಯಾರು ಯಾವ ಸಮಯದಲ್ಲಿ ಹುಟ್ಟಿರ್ತಾರೋ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ, ಯಾರು ಯಾವ ಸಮಯದಲ್ಲಿ ಹುಟ್ಟಿರ್ತಾರೋ ಅವರಿಗೆ ಆ ಫಲಗಳು ಸಿಗುತ್ತೆ, ಎಲ್ಲರಿಗೂ ಸಿಗಲ್ಲ. ಈಗ ಒಂದೇ ದಿನ ಹುಟ್ಟಿದವರು ಕೆಲವರು ಕೋಟ್ಯಾಧೀಶ್ವರಾಗಿರ್ತಾರೆ, ಕೆಲವರು ಬಡವರಾಗಿರ್ತಾರೆ. ಕಾರಣ ಏನು? ಅವ್ರಿಗೆ ಈ ಲಗ್ನದಿಂದ ಫಲಗಳು ಒಬ್ರಿಗೆ ಸಿಕ್ಕಿರುತ್ತೆ, ಒಬ್ಬರಿಗೆ ಫಲ ಕಮ್ಮಿ ಇರುತ್ತೆ, ಫಲ ಜಾಸ್ತಿ ಇರುತ್ತೆ. ಫಲ ಕರೆಕ್ಟಾಗಿ ಜಾಸ್ತಿ ಸಿಕ್ಕಿದವ್ರಿಗೆ ಕೋಟ್ಯಾಧಿಪತಿ ಆಗ್ತಾನೆ, ಇನ್ನೊಬ್ಬ ಸಿಗದೇ ಇದ್ದವನು ಬಡವನಾಗ್ತಾನೆ. ಇದು ಲಗ್ನದ ಮೇಲೆ ಡಿಸೈಡ್ ಆಗೋದು. ಲಗ್ನ ಜಾತಕಕ್ಕೆ ತುಂಬಾ ಮುಖ್ಯವಾದದ್ದು. ಹಾಗೆ ಲಗ್ನನ ಹೇಗೆ ಗುರುತಿಸೋದು ಅಂದರೆ, ನೀವು ಹಿಂದೂ ಕ್ಯಾಲೆಂಡರ್ ಅಥವಾ ಆಪ್ಗಳಲ್ಲಿ, ಅಂದರೆ ಕುಂಡಲಿಯನ್ನು ನೋಡೋ ಆಪ್ಗಳಲ್ಲಿ ನೀವು ಡೇಟ್ ಆಫ್ ಬರ್ತು ಟೈಮ್ ಹಾಕಿದ್ರೆ ನಿಮಗೆ ಅದರಲ್ಲಿ ಈಸಿಯಾಗಿ ಕಂಡುಹಿಡಿದು ಬಿಡ್ಬೋದು. ಅದು ನೀಟಾಗಿ ತೋರಿಸುತ್ತೆ. ಮೊದಲೆಲ್ಲ ಅದನ್ನು ಲೆಕ್ಕಾಚಾರ ಮಾಡಿ ಹಳೇ ಪುರಾತನ ಜ್ಯೋತಿಷ್ಯರು ಅದನ್ನು ಲೆಕ್ಕ ಮಾಡಿ ಕಂಡುಹಿಡ್ತಿದ್ರು. ಬಟ್ ಇವಾಗ ಟೆಕ್ನಾಲಜಿ ಮುಂದುವರೆದ್ರಿಂದ ಮೊಬೈಲ್ ಆಪ್ಗಳಲ್ಲಿದೆ. ಅದು ಟೈಮಿಂಗು, ಡೇಟು, ಇಯರ್ ಎಲ್ಲ ಕೊಟ್ಟರೆ ಕರೆಕ್ಟಾಗಿ ನಮ್ಮ ಡೇಟ್ ಆಫ್ ಬರ್ತ್ ಹಾಕಿದ್ರೆ, ಟೈಮಿಂಗ್ ಎಲ್ಲ ಕೊಟ್ಬಿಟ್ರೆ ನಮಗೆ ಕರೆಕ್ಟಾಗಿ ಲಗ್ನ ಯಾವುದು ಎಲ್ಲ ತೋರಿಸ್ಬಿಡುತ್ತೆ. ಬಟ್ ಅದನ್ನು ಕಂಡುಹಿಡಿಯೋದು ಹೇಗೆ ಅಂತಂದರೆ, ಅದನ್ನು ಗುರುತಿಸೋದು ಹೇಗೆ ಅಂತಂದರೆ, ಯಾವುದೇ ಮನೆಯಲ್ಲಿ, ಅಂದರೆ ಚಾರ್ಟ್ನ ಯಾವುದೇ ಮನೆಯಲ್ಲಿ ಈ ಥರ ಮಾರ್ಕ್ ಬಂದಿರುತ್ತೆ. ಇದೇ ಲಗ್ನವನ್ನು ಗುರುತಿಸುವುದು. ಇದು ಸಮಯಕ್ಕೆ ತಕ್ಕನಾಗೆ ಇದು ಬದಲಾಗ್ತಾ ಇರುತ್ತೆ. ಅಂದರೆ ಸೂರ್ಯನ ಕಿರಣಗಳು ಒಂದು ದಿನದಿಂದ 24 ಗಂಟೆ ಒಳಗೆ ಯಾವ ರಾಶಿ ಮೇಲೆ ಬೀಳ್ತಾ ಇರುತ್ತೋ ಆ ರಾಶಿಗೆ ಚೇಂಜ್ ಆಗ್ತಾ ಇರುತ್ತೆ. ಇದು 24 ಗಂಟೆಯಲ್ಲೂ ಚಲನೆ ಆಗ್ತಾ ಇರ್ತದೆ. ಅದಕ್ಕೆ ಇಷ್ಟು ಸಮಯ ಸಂದರ್ಭ ಅಂತ ಇರುತ್ತೆ. ಬಟ್ ಕಿರಣಗಳಲ್ಲಿ ವೇರಿಯೇಷನ್ ಆಗ್ತಾ ಇರ್ತದೆ. ಅಂದರೆ ಸೂರ್ಯನ ಕಿರಣಗಳಲ್ಲಿ ಈಗ ಏನು ಲಗ್ನ ಚಲನೆ ಆಗ್ತಾ ಇರ್ತದೆ ರಾಶಿಯ ಮೇಲೆ, ಅದು ಒಂದು ರಾಶಿಯಲ್ಲಿ 2 ಗಂಟೆಗಳ ಕಾಲ ಚಲನೆ ಮಾಡುತ್ತೆ. ಕೆಲವು ರಾಶಿಗಳಲ್ಲಿ ಒಂದು 10 ನಿಮಿಷ ವೇರಿಯೇಷನ್ ಇರ್ಬೋದು, ಕಡಿಮೆ ಆಗ್ಬೋದು, ಜಾಸ್ತಿ ಅಂತ ಆಗಲ್ಲ, ಕಡಿಮೆ ಇರುತ್ತೆ, ಜಾಸ್ತಿ ಆಗುತ್ತೆ. ವೇರಿಯೇಷನ್ ಆಗಿ ವೇರಿಯೇಷನ್ ಆಗಿ ಇಂಥ ದಿನ ಈ ರಾಶಿಯಲ್ಲೇ ಈ ಲಗ್ನ ಇದ್ರೆ ಮುಂದಿನ ವರ್ಷ ಇದೇ ದಿನ ಈ ರಾಶಿ ಲಗ್ನ ಇಲ್ಲೆಲ್ಲೋ ಇರುತ್ತೆ. ಬಟ್ ಅದು ಗ್ರಹಗಳ ಚಲನೆ ಪಥವನ್ನ ಬದಲಾಯಿಸಿದಂತೆ ಅದರ ಲಗ್ನವನ್ನು ಬದಲಾಯಿಸಿಕೊಂಡು ಹೋಗ್ತಾ ಇರುತ್ತೆ. ಒಂದೇ ರಾಶಿ ಒಂದೇ ದಿನಕ್ಕೆ ಒಂದೇ ತರ ಬರಲ್ಲ, ಅದು ಚಲನೆಯಲ್ಲಿ ವೇರಿಯೇಷನ್ ಆಗ್ತಾ ಇರ್ತದೆ. ಅದು ಗ್ರಹಗಳು ಪಥಗಳನ್ನ ಚೇಂಜ್ ಮಾಡಿದಾಗೆ ಸೂರ್ಯನ ಕಿರಣಗಳು ಹೆಂಗೆ ಬೀಳುತ್ತೆ ಹಾಗೆ ಅದರ ಲಗ್ನಗಳು ಬದಲಾವಣೆ ಆಗ್ತಾ ಇರುತ್ತೆ. ಒಂದು ದಿನ ಇದ್ದಂಗೆ ಇನ್ನೊಂದು ದಿನ ಇರಲ್ಲ, ಒಂದು ಸ್ವಲ್ಪ ವೇರಿಯೇಷನ್ ಮುಂದೆ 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 ಹೋಗ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ಈ ತಿಂಗಳು ಈ ಸಮಯಕ್ಕೆ ಈ ಲಗ್ನ ಇದ್ರೆ ಬರೋ ತಿಂಗಳು ಅಂದ್ರೆ ಮುಂದಿನ ತಿಂಗಳು ಈ ಸಮಯಕ್ಕೆ ಇಲ್ಲೋ ಇಲ್ಲೋ ಇರುತ್ತೆ. ಒಂದೆರಡು ಮನೆ ಮುಂದಕ್ಕೋ, ಒಂದು ಮನೆ ಮುಂದಕ್ಕೋ, ಎರಡು ಮನೆ ಮುಂದಕ್ಕೋ ಇದೇ ಸಮಯಕ್ಕೆ ಮುಂದೆ ಹೋಗಿರುತ್ತೆ. ಅದು ತುಂಬಾ ಮುಖ್ಯ. ಇವಾಗ ಲಗ್ನ ಅನ್ನೋದನ್ನ ಈ ಪಾಯಿಂಟ್ ಅಂದ್ರೆ ಚಾರ್ಟ್, ಯಾವುದೇ ಚಾರ್ಟ್ ಅನ್ನು ಓಪನ್ ಮಾಡಿದ್ರೆ ಈ ತರ ಮಾರ್ಕ್ನಲ್ಲಿ, ಈ ತರ ಒಂದು ಮಾರ್ಕ್ನಲ್ಲಿ ಲಗ್ನವನ್ನ ಗುರುತಿಸುತ್ತಾರೆ. ಇದೇ ಲಗ್ನ. ಯಾರ ಜನ್ಮ ಜಾತಕದಲ್ಲಿ ಈ ತರ ಮಾರ್ಕ್ ಇರುತ್ತೋ ಅದೇ ಲಗ್ನ. ಇದನ್ನ ಒಂದನೇ ಮನೆ ಅಂತಾನೆ ಕನ್ಸಿಡರ್ ಆಗುತ್ತೆ. ಅಂದ್ರೆ ಕೆಲವರು, ಸರ್ ನಾವು ಯಾವುದೇ ಜಾತಕ ಓಪನ್ ಮಾಡಿದ್ರು ಇದನ್ನೇ ಒಂದೇ ಮನೆ ಅಂತ ಕನ್ಸಿಡರ್ ಮಾಡೋದ? ಅಲ್ಲ. ಯಾವ ಮನೆಯಲ್ಲಿ ಈಗ ಈ ಮನೆಯಲ್ಲಿ ಏನಾರ ಇದ್ರೆ ಇದು ಒಂದನೇ ಮನೆ ಆಗುತ್ತೆ, ಇದು ಎರಡನೇ ಮನೆ, ಇದು ಮೂರನೇ ಮನೆ, ನಾಲ್ಕನೇ ಮನೆ, 5, 6, 7, 8, 9, 10, 11, 12, 1. ಹೀಗೆ 12 ರಾಶಿಯಲ್ಲಿ ಇದರ ಚಲನೆ ಆಗ್ತಾ ಇರುತ್ತೆ. ಇದು ಲಗ್ನದಿಂದನೇ, ಲಗ್ನನೇ ಒಂದನೇ ಮನೆ ಅಂತ ಕನ್ಸಿಡರ್ ಮಾಡಬೇಕು. ಇಲ್ಲಿಂದನೇ ಕೌಂಟಿಂಗ್ ಮಾಡಬೇಕು, ಇಲ್ಲಿಂದನೇ ನೀವು ಫಲವನ್ನ ಲೆಕ್ಕ ಹಾಕಬೇಕು. ಹಾಗೆ ಲಗ್ನ ಇಲ್ಲಿತ್ತು, ಇದು ಒಂದನೇ ಮನೆ ಆಗುತ್ತೆ, ಇದು 2, ಇದು 3, 4, 5, 6, 7, 8, 9, 10, 11, 12. ಹೀಗೆ ಲಗ್ನದಿಂದ ನಾವು ಎಲ್ಲಿ ಲಗ್ನ ಸ್ಟಾರ್ಟ್ ಆಗುತ್ತೆ ಅದೇ ಒಂದನೇ ಮನೆ, ಅಲ್ಲಿಂದನೇ ನಾವು ಕೌಂಟಿಂಗ್ ಮಾಡಬೇಕು. ಇದರ ಮೂಲಕನೇ ನಾವು ನಿಮ್ಮ ಫಲಗಳನ್ನ ಹೇಳಕ್ಕಾಗೋದು. ಯಾಕೆಂದ್ರೆ ಲಗ್ನದಿಂದ ಎಷ್ಟನೇ ಮನೆಗೆ ಗ್ರಹಗಳಿರುತ್ತವೋ ಆ ಮನೆಗೆ ನಾವು ಫಲಗಳನ್ನ ಕೌಂಟ್ ಮಾಡ್ತಾ ಹೋಗ್ಬೇಕು. ಎಷ್ಟು ಒಳ್ಳೇದಿದೆ, ಕೆಟ್ಟದಿದೆ, ಉಚ್ಚವಾಗಿದೆ, ನೀಚವಾಗಿದೆಯಾ, ಸ್ವಂತ ಮನೆಯಲ್ಲಿದ್ದಾನ, ಶತ್ರುನ ಮಿತ್ರನ ಎಲ್ಲ ನೀಡಬೇಕು. ಗ್ರಹಗಳಿಗೂ ಶತ್ರು ಮಿತ್ರ ಎಲ್ಲರೂ ಇರ್ತಾರೆ. ನಮಗೆ ಹೆಂಗೆ ಶತ್ರು ಮಿತ್ರರು ಇರ್ತಾರೋ ಹಾಗೆ ಗ್ರಹಗಳಿಗೂ ಶತ್ರು ಇರ್ತಾರೆ, ಮಿತ್ರನೂ ಇರ್ತಾರೆ. ಶತ್ರುವಿನ ಮನೆ, ಮಿತ್ರನ ಮನೆ, ಸ್ವಂತ ಮನೆ, ಉಚ್ಚ ಸ್ಥಾನ, ನೀಚ ಸ್ಥಾನ ಎಲ್ಲ ಇರುತ್ತೆ. ಒಂದು ಕುಂಡಲಿಯಲ್ಲಿ ವಿವರಿಸುವಾಗ ಇದೆಲ್ಲ ಕೌಂಟಿಂಗ್ ಆಗುತ್ತೆ. ಅದರಲ್ಲಿ ಬಹು ಮುಖ್ಯವಾಗಿದ್ದು ಟೈಮಿಂಗ್. ಯಾವ ಟೈಮಿನಲ್ಲಿ ಯಾವ ಲಗ್ನವಿರುತ್ತದೆ ಆ ಜನ್ಮ ಕುಂಡಲಿಯ ಅಲ್ಲಿಂದನೇ ಫಲಗಳು ಕೌಂಟಿಂಗ್ ಮಾಡೋಕ್ಕಾಗೋದು, ಹೇಳೋಕ್ಕಾಗೋದು, ವಿವರಿಸೋಕ್ಕಾಗೋದು. ಅದನ್ನು ನಾವು ತುಂಬಾನೇ ಮುಖ್ಯವಾಗಿ ತಿಳ್ಕೋಬೇಕಾಗಿರೋದು. ಲಗ್ನದಲ್ಲಿ ಇದು ಬಹು ಮುಖ್ಯವಾಗಿದೆ. ಇದು ಬೇಸಿಕ್ನಲ್ಲಿ ತುಂಬಾನೇ ಮುಖ್ಯವಾಗಿರೋದು. ಲಗ್ನನ ವಿವರಿಸ್ಬೇಕು ಅಂದರೆ ಇಲ್ಲಿ ಎಲ್ಲಿ ಲಗ್ನವಿರುತ್ತದೋ ಅಲ್ಲಿಂದನೇ ಕೌಂಟಿಂಗ್ ಮಾಡಬೇಕು. ಅದನ್ನು ಮಾಡಿದ್ರೇ ನಿಮಗೆ ಫಲ ನೀಟಾಗಿ ಗೊತ್ತಾಗೋದು. ಮುಂದೆ ಹೋದಂತೆ ಎಷ್ಟನೇ ಮನೆಯಲ್ಲಿ ಗ್ರಹಗಳು, ಯಾವ ಗ್ರಹಗಳು ಎಷ್ಟನೇ ಮನೆಯಲ್ಲಿ ಎಷ್ಟು ಗ್ರಹಗಳು ಇದ್ರೆ ಒಳ್ಳೆಯದು, ಇದೆಲ್ಲ ಮುಂದೆ ಮುಂದೆ ಕ್ಲಾಸ್ನಲ್ಲಿ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಕ್ಲಾಸ್ನಲ್ಲಿ ಗ್ರಹಗಳ ಮನೆ ನೋಡಿದ್ವಿ, ಉಚ್ಚ ಸ್ಥಾನ ನೀಚ ಸ್ಥಾನ ನೋಡಿದ್ವಿ, ಸ್ವಂತ ಸ್ಥಾನ ನೋಡಿದ್ವಿ, ಲಗ್ನದಿಂದ ಕೌಂಟ್ ಮಾಡೋದನ್ನ ನೋಡಿದ್ವಿ. ನೆಕ್ಸ್ಟ್ ಕ್ಲಾಸ್ 5 ಅಲ್ಲಿ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಗ್ರಹಗಳ ಕಾರಕತ್ವ ಅಂದರೆ ಯಾವ ಗ್ರಹ ಯಾವುದಕ್ಕೆ ಕಾರಕನಾಗಿರ್ತಾನೆ ಅನ್ನೋದನ್ನ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಲಗ್ನದ ಬಗ್ಗೆ ನೀವು ತಿಳ್ಕೊಂಡ್ರೆ ಲಗ್ನ ತುಂಬ ಈಸಿ, ಬಟ್ ಈ ಲಗ್ನದ ಬಗ್ಗೆ ತಿಳ್ಕೊಬೇಕು ಅಂದರೆ ತುಂಬ ಇದಿದೆ. ಈ ಲಗ್ನದಲ್ಲಿ ಒಂದನೇ ಮನೆ, ಎರಡನೇ ಮನೆ, ಮೂರನೇ ಮನೆಯಲ್ಲಿ ಗ್ರಹ ಇದ್ದರೆ, ನಾಲ್ಕನೇ ಮನೆಯಲ್ಲಿ ಗ್ರಹ ಇದ್ದರೆ, ಐದನೇ ಮನೆಯಲ್ಲಿ ಯಾವ ಗ್ರಹ ಇದ್ದರೆ ಅವೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನೀವು ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗ ನೆಕ್ಸ್ಟ್ ಕ್ಲಾಸ್ನಲ್ಲಿ ಯಾವ ಗ್ರಹ ಯಾವುದಕ್ಕೆ ಕಾರಕನಾಗಿರ್ತಾನೆ ಅನ್ನೋದನ್ನ ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆದಷ್ಟು ನೆಕ್ಸ್ಟು ಕ್ಲಾಸ್ನಲ್ಲಿ ಭೇಟಿ ಆಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ರಿ, ಹೊಸಬರು ಯಾರಿದ್ರಿ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೆ ಹೆಚ್ಚಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಆದಷ್ಟು ನೆಕ್ಸ್ಟ್ ವಿಡಿಯೋಗಳಲ್ಲಿ ಭೇಟಿ ಆಗೋಣ.